ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಾಗಿದೆ ಜಾನು ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇದೊಂದು ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ಈಗ ಜಾನು ಪಾತ್ರಧಾರಿ ಮಾಡಿದಂಥ ಲಕ್ಷ್ಮೀ ನಿವಾಸ ಸೀರಿಯಲ್ ಚಂದನ ಅವರು ಇದೀಗ ಮದುವೆನೂ ಸಹ ಆದರು. ಆಮೇಲೆ ಮದುವೆಯಾದ ನಂತರ ಮತ್ತೆ ಈ ಸೀರಿಯಲ್ ಒಂದು ತಿರುವನ್ನು ಕೂಡ ಪಡೆದುಕೊಳ್ತು. ಅದರಲ್ಲಿ ಜಾನು ಸಾವನ್ನಪ್ಪಿರೋ ರೀತಿ ತೋರಿಸಿದ್ರು. ನಂತರ ಒಂದು ವಾರಗಳಾದ ನಂತರ ಮತ್ತೆ ಬದುಕೊಳ್ಳು ಬೇರೆಯವ್ರ ಮನೇಲಿ ಇರೋ ರೀತಿಯಲ್ಲಿ ತೋರಿಸಿದ್ರು. ಇನ್ನು ಈ ಎಲ್ಲ ಆದ ನಂತರ ಈಗ ಒಂದು ಮತ್ತೊಂದು ಶಾಕಿಂಗ್ ಮಾಹಿತಿ ಒಂದು ಬಂತು. ಹೌದು, ಅದೇನಪ್ಪ ಅಂದರೆ ಈ ಹಿಂದೆನೂ ಕೂಡ ಚಂದನ ಅವರು ಸೀರಿಯಲ್ ಬಿಡ್ತಾರೆ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಚಂದನ ಅವರು ಹೇಳಿದರು, ನಾನು ಸೀರಿಯಲ್ ಬಿಡ್ತೀನಿ ಅಂತ ಸಾಕಷ್ಟು ಊಹಾಪೋಹಗಳು ಬರೆದ ಹರಿದಾಡ್ತಿದೆ. ಮದುವೆಯಾಗಿದ್ದೀನಿ, ಆದರೂ ಕೂಡ ಸೀರಿಯಲ್ ಬಿಡೋದು ಸಾಧ್ಯ ಇಲ್ಲ, ಬಿಡೋದು ಇಲ್ಲ. ಈ ಸೀರಿಯಲ್ ಮುಕ್ತಾಯ ಆಗೋ ತನಕ ನಾನು ನಟನೆ ಮಾಡ್ತೀನಿ ಅಂತ ಹೇಳಿದರು. ಸದ್ಯ ಈಗ ಚಿತ್ರಗಳಲ್ಲಿ ಅವಕಾಶಗಳು ಒದಗಿ ಕೂಡ ಬರ್ತಾ ಇದೆ. ಹಾಗೆ ಅವರ ಗಂಡನ ಕೂಡ ದೊಡ್ಡ ಟೆಕ್ಕಿ ಕೂಡ ಆಗಿರೋದ್ರಿಂದ ಸಾಕಷ್ಟು ವೈಯಕ್ತಿಕ ಈಗ ಸಮಸ್ಯೆಗಳಿರೋದ್ರಿಂದ ಸೀರಿಯಲಿಂದ ನಾನು ದೂರ ಬರಬೇಕು ಅಂತ ಇದ್ದೇನೆ. ಆದರೆ ಮುಂದಿನ ದಿನಗಳಲ್ಲಿ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತೀನೋ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಈ ಸೀರಿಯಲ್ ಈಗ ಹೊರ ಬರ್ತಿದ್ದೇನೆ ಅಂತಲೂ ಕೂಡ ಈಗಾಗಲೇ ಜಾನು ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಮೂಲಕ ನಮ್ಮ ಜಾನು ಅವರು, ಲಕ್ಷ್ಮೀ ನಿವಾಸ ಸೀರಿಯಲ್ನ ಜಾನು ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಇನ್ನು ಇವರ ಪಾತ್ರಕ್ಕೆ ಭಾಳ ಮಹತ್ವವಿತ್ತು ಅಂತ ಸಹ ಹೇಳ್ಬೋದು ಈ ಸೀರಿಯಲ್ನಲ್ಲಿ. ಸದ್ಯ ಈಗ ಈ ಪಾತ್ರದಿಂದ ಈಗ ಹೊರ ಬರ್ತಿದ್ದಾರೆ. ಆದರೆ ಇವರ ಜಾಗಕ್ಕೆ ಯಾರು ಬರ್ತಾರೆ ಎಂಬುದು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.